ನಮ್ಮ ಜೀವನದ ಒಂದು ದಿಕ್ಕು ಬದಲಾಯಿತು. ನಾವು ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರ ಪ್ರವಚನ ಮೊದಲೇ ಕೇಳಿದ್ದೀವಿ. ಆದ್ರೆ ನಾವು ಸಂಪೂರ್ಣ ತ್ಯಾಗ ಮಾಡಿ ಡೆಡಿಕೇಟ್ ಆಗಿ ಬಸವ ಧರ್ಮ ಪ್ರಚಾರ ಮಾಡಲಿಕ್ಕೆ ಅಂತೇಳಿ ನಾವು ಕೂಡಲ ಸಂಗಮ ಬಸವ ಧರ್ಮ ಪೀಠಕ್ಕೆ ಹೋದ್ವಿ. ಪೂಜ್ಯ ಮಾತಾಜಿಯವರು ನಮಗೇನು ಮಾಡಿದ್ರು, ನಾವು ಬೀದರ್ ಜಿಲ್ಲೆಯವರು ಇರೋದ್ರಿಂದ ನಮಗೊಂದು ಪ್ಲಸ್ ಪಾಯಿಂಟ್ ಏನಿದೆ ಚನ್ನಶೆಟ್ಟಿ ಅವರಂದ್ರೆ, ಇವ್ರು ಎಲ್ಲ ಕಡೆ ಭಾರತ ಅಷ್ಟೇ ಅಲ್ಲ, ಜಗತ್ತಿನಾಗ ಎಲ್ಲ ಕಡೆ ಅಡ್ಜಸ್ಟ್ ಆಗೋರು ಯಾರು ಇದ್ರೆ ಬೀದರ್ ಜಿಲ್ಲೆಯವರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈಗ ನಾವು ಡೆಲ್ಲಿ ಒಳಗೆ ಹೋಗಿ ಬಸವ ಮಂಟಪ ಮಾಡ್ಲಿಕ್ಕೆ ಕಾರಣ ಅಂದ್ರೆ ನಾವು ಬೀದರ್ನಾಗಿರೋದ್ರಿಂದ. ಬೀದರ್ನಾಗಿರೋದ್ರಿಂದ ಯಾಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ಅಂದ್ರೆ, ಇವು ಬೀದರ್ ಗುಲ್ಬರ್ಗ ಬಿಟ್ಟು ಮುಂದೆ ಹೋದ್ರೆ ಯಾರಿಗೂ ಸರಿಯಾಗಿ ಹಿಂದಿ ಬರಲ್ಲ. ನಾವು ಏನಾದರೂ ಒಂದು ಡೆಲ್ಲಿ ಒಳಗೆ ಸಾಧನೆ ಮಾಡ್ಬೇಕಾದ್ರೆ ಬೀದರ್ದವ್ರು ಆಗ್ಬೇಕು. ಹೈದರಾಬಾದ್ನಾಗ ಏನಾರ ಒಂದು ಹೋಗಿ ಬಿಸ್ನೆಸ್ ಮಾಡಿ ಸೆಟ್ಲ್ ಆಗ್ಬೇಕಾದ್ರೆ ಬೀದರ್ದವ್ರೇ ಆಗ್ಬೇಕು. ಅಯ್ಯೋ ಸ್ವಾಮಿ ನಮ್ಗೆ ಆಗೋದಿಲ್ಲ ಅಂತ ಮೈಸೂರದವ್ರು ಯಾರು ಬಂದು ಹೈದರಾಬಾದ್ದಾಗ ಇರೋದಿಲ್ಲ. ಆಮೇಲೆ ಬೆಂಗಳೂರದವ್ರು ಯಾರು ಬೇರೆ ಜಿಲ್ಲೆಗಳಿಗೆ ಬೇರೆ ರಾಜ್ಯಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಡೆಲ್ಲಿಯಲ್ಲಂತೂ ಮೊದಲೇ ಸೆಟ್ ಆಗಲ್ಲ. ಅದು ಒಂದು ಬಸವಣ್ಣ ಕೃಪೆ, ದೇವರ ಕೃಪೆಯಿಂದ ನಾನು ಒಂದು ತಿಂಗಳಗಟ್ಟಲೆ ಈ ಮರಾಠಿ, ಹಿಂದಿ, ಕನ್ನಡ ಎಲ್ಲ ಭಾಷೆ, ಉರ್ದುನು ಕೂಡ ನಮಗೆ ತಿಳಿಯುತ್ತೆ.
ಗುಜರಾತ್ದಾಗ ಯಾವ್ದಾನ
ಯಾಕಂದ್ರೆ ಇಲ್ಲೇ ಬೆಳೆದವ್ರು ನಾನು. ಈ ಎಲ್ಲ ಭಾಷೆಗಳು ತಿಳಿದಿರೋದ್ರಿಂದ ಡೆಲ್ಲಿ, ಮುಂಬೈ ಸುಮಾರು ಹತ್ತಾರು ವರ್ಷ ನಾನು ಆ ಕಡೆಗೆ ಹೋದೆ. ಆದರೂ ಕೂಡ ನಾನು ಬೀದರ್ದ ಲಿಂಕ್ ಬಿಟ್ಟೇ ಇಲ್ಲ. ಇವಾಗ ತೊಂಬತ್ತೈದಕ್ಕೆ ನಾವು ಬೀದರ್ ಬಿಟ್ಟು ಹೋದರೂ ಸಹ ಇಲ್ಲಿವರೆಗೆ ಮೂವತ್ತು ವರ್ಷದಿಂದ ಮತ್ತು ಬೀದರ್ ಜೊತೆಗೆ ಬಂದಾಗೆಲ್ಲ ನಮ್ಮ ಹಳೆಯ ಎಲ್ಲ ನಮ್ಮ ಕ್ಲಾಸ್ಮೇಟ್ಸು, ನಮ್ಮ ಸ್ನೇಹಿತರು, ಸಾಹಿತಿ ಬಳಗ ಎಲ್ಲ ಸಿಕ್ಕ ಸಿಗ್ತಾರೆ ಕಾರ್ಯಕ್ರಮಕ್ಕೆ ಮತ್ತು ಬರ್ತಾ ಇರ್ತೀವಿ. ಬೀದರ್ ಟು ಡೆಲ್ಲಿ ಎಲ್ಲ ಕಡೆಯೂ ನಾವು ಎಲ್ಲ ರಾಜ್ಯಗಳಲ್ಲೂ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಅದಕ್ಕೀಗ ನಮಗೆ ಧಾರವಾಡದಾಗ ನಾನು ಎಮ್ ಎ ಓದಿ ಅಲ್ಲೆಲ್ಲ ಒಂದು ಸಾಹಿತ್ಯ ಬಳಗ ಕಟ್ಕೊಂಡು ರಾಷ್ಟ್ರೀಯ ಬಸವ ಸಂಘಟನೆ ಮಾಡಿ ಎಲ್ಲ ಮಾಡಿದ್ವಿ.
ಏನ್ ತಾರೀಖ್ ಅದನ್ನ?
ಈಗ ನಾವು ಧಾರವಾಡಕ್ಕೆ ಹೋದೇವಿ ಅಂತಂದ್ರೆ ಏನು ಪರಿಚಯ ಮಾಡಿಸ್ತಾರಂದ್ರೆ ಧಾರವಾಡದ ಅಕ್ಕಮಹಾದೇವಿ ಮಠದ ಚನ್ನಬಸವೇಶ್ವರ ಪೀಠದ ಸ್ವಾಮೀಜಿಯವರು ಧಾರವಾಡದವ್ರೆ ಅಂತ ಹೇಳ್ತಾರೆ.
ಮೂರ್ ನಾಡ್ದಿಗೆ ಮಾಡು ಮತ್ ಮಾಡು.
ಬೀದರ್ಗೆ ಬಂದಾಗ ನಮ್ಮವರೇ ಅಂತ ತಿಳ್ಕೊಂಡ್ರೆ, ಡೆಲ್ಲಿಗೆ ಹೋದಾಗ ಸ್ವಾಮೀಜಿ ಡೆಲ್ಲಿ ಬಸವಮಠ ಪೀಠ ಮತ್ತೆ ಡೆಲ್ಲಿಗೆ ಸ್ವಾಮೀಜಿ ಅಂತ ಹೇಳ್ತಾರೆ. ನಾವು ಎಲ್ಲೋದ್ರೆ ಅಲ್ಲಿನವರೇ, ಆದ್ರೆ ಹುಟ್ಟಿ ಬೆಳೆದಿದ್ದು ಬೀದರ್. ಇದೇ ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕೆ ಈ ಒಂದು ಶರಣಭೂಮಿಯಲ್ಲಿ ನಮ್ಗೆ ಭಾಳ ಹಿಂದೆ ಕುಂತಾರೆ ನಮ್ಮ ಗುರುನಾಥ ಅಕ್ಕನವ್ರು ಶರಣ ಅವರು ನಮ್ಮ ಹಳೆ ಭಾಳ ಸ್ಟೂಡೆಂಟ್ ಇದ್ದಾಗಿನಿಂದ ನಮಗೆಲ್ಲರೂ ಅಲ್ಲಿ ಕೂತಾರೆ.
ನೋಡ್ರ ಬಾಲಕೃಷ್ಣ ಮೋದಿ ಬಾಜು ಕುಂತಾರ.
ಅದಕ್ಕೆ ಅವರೆಲ್ಲ ನಮ್ಮ ಹಳೆ ಪರಿಚಯ ತುಂಬ. ಎಲ್ಲಿ ಹೋದ್ರು ಕೂಡ ಬೀದರ್ದವ್ರು ಹೆಂಗೆ ಅಡ್ಜಸ್ಟ್ ಆಗ್ತೀವಿ ಅನ್ನೋದಕ್ಕೆ ಒಂದು ನಾನೇ ಉದಾಹರಣೆ. ಎಲ್ಲಿ ಹೋದ್ರೆ ಅಲ್ಲಿ ಧಾರವಾಡದವ್ರು ಧಾರವಾಡದವ್ರು ಅಂತ ಹೇಳ್ತಾರೆ. ಮಹಾರಾಷ್ಟ್ರದಾಗ ಹೋಗಿ ಮರಾಠಿ ಒಳಗೆ ಒಂದು ತಿಂಗಳು ಪ್ರವಚನ ಮಾಡಿದ್ರೆ ಅಪ್ನೆ ಸ್ವಾಮೀಜಿ ಆಯ್ತು, ಮರಾಠ ಮರಾಠಿ ಸ್ವಾಮೀಜಿ ಆಯ್ತು ಅಂತ. ಅದಕ್ಕೆ ನಾವು ಇಲ್ಲಿದ್ದಾಗ ಏನು ಮಾಡ್ತೀವಿ ಅಂದ್ರೆ ಕನ್ನಡ ಬಗ್ಗೆ ನಮ್ಮ ಕಳಕಳಿ ಹಿಂಗೆ ಕೇಶವಿಗೆ ಹೆಂಗೆ ಈ ವಯಸ್ಸಿನಾಗಿದ್ದಾನ ಹಂಗೆ ನಮಗೆ ನಮ್ಮ ಚಿಕ್ಕಪ್ಪರು.